ನಾವು ಅಣ್ಣ ಹೊರಗೆ ಹೋಗಿದ್ದೆ ತಡ, ಬ್ಯಾಂಕ್ ನೋಟಿಸ್ ಹಾಕಿ ಸೀಲ್ ಗುದ್ದಿ ಮಗನೇ ಇನ್ನು ಕಾಲಿಟ್ರೆ ನಿನ್ನ ಬಿಡಲ್ಲ ಅಂತ ಹೇಳಿ ರೌಡಿಗಳಿಗೆ ಹೇಳ್ತೀವಿ. ಅಕ್ಷಯ ತೃತೀಯ ಅಂದರೆ ಒಳ್ಳೆ ಕೆಲಸ ಮಾಡಿ ಅಂತ. ಈಗೇನು ಮಾಡೋದು, ಚಿನ್ನದ ಅಂಗಡಿಗೆ ಹೋಗಿ ಚಿನ್ನ ತರೋದು, ಗಂಡನಿಗೆ ಕಾಟ ಕೊಡು.
Correct.
ಅದರ ಅರ್ಥ ಏನು? ವರ್ಷ ಇಡೀ ಕಾಟ ಕೊಡ್ತೀನಿ ನಿಂಗೆ, ಅಕ್ಷಯ ಆಗಲಿ. ಶಿಲ್ಪಾ ಶೆಟ್ಟಿ ಡ್ರೆಸ್ ನೋಡಿ ಏನೇನೋ ಹೇಳ್ಬೋದು, ಅವಳಿಗಿರೋ ಭಕ್ತಿ ಯಾರಿಗಾರು ಉಂಟಾ?
Correct.
ಅವಳು ದಿನ ಮಾಡೋ ಯೋಗ ಯಾರು ಮಾಡ್ತಾರ ನೋಡು, ಅವಳ ಹೆಲ್ತ್ ಇಂಪ್ಯಾಕ್ಟು, ಅವಳ ಹೆಲ್ತ್ ಚೆನ್ನಾಗಿದೆ, ಮನೆ ಚೆನ್ನಾಗಿದೆ. ಅವಳು ಮೂವಿ ನೋಡಿದವ್ರು ಹೇಳೋದು ಇದು ಯಾವ ಹುಡುಗಿ ಅಪ್ಪ ಅಂತ ಹೇಳ್ಬೋದು, ಫ್ಯಾಷನ್ ಮೂವಿ ನೋಡಿದವರು.
Correct.
ಅದೇ ಕಂಗನ ಮನೆ ದೇವಸ್ಥಾನ, ಕಾಪು ದೇವಸ್ಥಾನದಲ್ಲಿ ಸೀರೆ ಉಟ್ಟು ಮಾರಿಕಾಂಬನ, ಆವಾಗ ಏನು ಹೇಳ್ತೀರಿ?
ಹ್ಞೂ.
ನಿಂಗೆ ಬೆಳಗ್ಗೆ ಅನ್ಸುತ್ತೆ ಈ ಸೂರ್ಯ ಎಷ್ಟು ಛಾಯಾಗಿದ್ದಾನೆ, ಇದೇ ಥರ ರೆಡ್ ಕಲರ್ ಸಂಜೆ ತನಕ ಇರಲಿ, ಇರ್ತಾನೆ ಅವನು? ನಂಗೆ ಗೊತ್ತಿಲ್ಲ, ಇರ್ತಾನೆ. ಈ ತಂಗಾಳಿ ನಿತ್ಯವೂ ಬೀಸ್ತಾ ಇರಲಿ. ಆಯಿತು, ಮಠ ಮಠ ಮಧ್ಯಾಹ್ನ ಎಮ್ ಜಿ ರೋಡಿಗೆ ಮಧ್ಯೆ ಬಿಸಿಲಲ್ಲಿ ಹೋಗಿ ನಿಂತ್ಕೊ, ಫೀಲ್ ಆಗುತ್ತಾ? ಸಂಜೆ ಫೀಲ್ ಆಗುತ್ತಲ್ಲ ಎಮ್ ಜಿ ರೋಡಿಗೆ you Yo Yo ಬಾಯ್ಸಿಗೆ. ಕರ್ಮ ಅಂದ್ರೇನು? ಕಾ ಅಂದರೆ ಕಾಯಕ, ಮರ್ಮ ಅಂದರೆ ನಾಲೆಡ್ಜ್, ಎರಡು ಸೇರಿದ್ರೇನು? ಕರ್ಮ. ಆಯ್ತು, ಸರಿ ಇದೆ. ಧರ್ಮ ಅಂದ್ರೇನು? ದಯೆ, ಕಂಪ್ಯಾಷನ್, ಆ್ಯಂಡ್ ಮತ್ತೆ ಮರ್ಮ ಪ್ಲಸ್ ಎರಡು ಸೇರಿದರೆ ಧರ್ಮ. ಹಾಂ, ಕಾನ್ಷಿಯಸ್ ಮತ್ತು ಮತ್ತೆ ಕಾನ್ಷಿಯಸ್ ಬಂತು ಆ್ಯಂಡ್ ಕಂಪ್ಯಾಷನ್, ಇದು ಧರ್ಮ. ಯಾರಿದ್ದಾರೆ ಹಾಗೆ? ನಾವು ರಾಮನಿಗೆ ಎಲ್ಲ ಬಗ್ಗೆ ನಮಸ್ಕಾರ ಮಾಡ್ತೀವಿ, ಯಾಕೆ? Because of his ethics. Rama ದೇವರು ಅಂತ ಅನ್ನೋದು ಸೆಕೆಂಡರಿ, ಅವನು ಇಡೀ ಲೈಫಲ್ಲಿ ಎಥಿಕ್ಸಲ್ಲಿದ್ದ. ನಮ್ಮಲ್ಲಿ ಆ ಎಥಿಕ್ಸ್ ಇಲ್ಲ, ಆಗ ನಾವು ಖುಷಿಲಿಲ್ಲ. ನಮ್ಮಲ್ಲಿ ಆ ಮಟ್ಟದ ಸ್ಯಾಕ್ರಿಫೈಸ್ ಇಲ್ಲ. ಅವನು ಅಪ್ಪನಿಗೋಸ್ಕರ ಕಾಡಿಗೆ ಹೋದ, ನಾವು ಅಪ್ಪನೇ ಕಾಡಿಗಟ್ಟಿದ್ವಿ ಆಸ್ತಿಗೋಸ್ಕರ. ಅಣ್ಣ ಬರೋ ತನಕ ನಾನು ಒಳಗೋಗಲ್ಲ ಅಂತ ಪಾದುಕೆ ಹಿಡ್ಕೊಂಡು ಕೂತ. ನಾವು ಅಣ್ಣ ಹೊರಗೋಗಿದ್ದೆ ತಡ, ಬ್ಯಾಂಕ್ ನೋಟಿಸ್ ಹಾಕಿ ಸೀಲ್ ಗುದ್ದಿ ಮಗನೇ ಇನ್ನು ಕಾಲಿಟ್ರೆ ನಿನ್ನ ಬಿಡಲ್ಲ ಅಂತ ಹೇಳಿ ರೌಡಿಗಳಿಗೆ ಹೇಳ್ತೀವಿ. ಹಾಂ, ಈಚೆ ನಮ್ಮದೆಲ್ಲ ಏನು, ಇವತ್ತು ರಾಮನವಮಿ, ಜೈ ಶ್ರೀರಾಮ್. ಏನಕ್ಕೆ ನಂಗೆ ಅರ್ಥ ಆಗದಿತ್ತು. ಈಚೆ ನಮ್ಮದು ಕೃಷ್ಣಾಷ್ಟಮಿ, ಏನು ಇದ್ದವ್ರ ಮೈ ಮೇಲೆಲ್ಲ ಕಲರ್ ಹಾಕೋದು, ಮೊಸರು ಕುಡಿಕೆ ಹೊಡೆಯೋದು. ಈ ಕುಡಿಕೆ ಹಾಳಾಗಿದೆಯಲ್ಲ ಜ್ಞಾನ ಇಲ್ಲದೆ. bhagavad gita ನ ಇಟ್ಟು ಅದ್ರ ಮೇಲೆ ದಾಸವಾಳ ಇಡೋದು. ಇಷ್ಟು ದಿನ ಮನೆ ಪ್ರಪಂಚಕ್ಕೆಲ್ಲ ಇಟ್ಟೆ ಕೃಷ್ಣ, ಇವತ್ತು ನಿಂಗೂ ಒಂದು ಕೆಂಪು ದಾಸವಾಳ ಇಡ್ತಿದ್ದೀನಿ, ಇಟ್ಕೊಂಡು. ಹಾಂ, ಇವನ ಅರ್ಥ ಆಗೋದಿಲ್ಲ, ಹೇಳಿದರೆ ಸಿಟ್ಟು ಬರುತ್ತೆ. ಅಕ್ಷಯ ತೃತೀಯ ಅಂದರೆ ಒಳ್ಳೆ ಕೆಲಸ ಮಾಡಿ ಅಂತ. ಈಗೇನು ಮಾಡೋದು, ಚಿನ್ನದ ಅಂಗಡಿಗೆ ಹೋಗಿ ಚಿನ್ನ ತರೋದು, ಗಂಡನಿಗೆ ಕಾಟ ಕೊಡು. ಹಾಂ, ಅದರ ಅರ್ಥ ಏನು? ವರ್ಷ ಇಡೀ ಕಾಟ ಕೊಡ್ತೀನಿ ನಿಂಗೆ, ಅಕ್ಷಯ ಆಗಲಿ. ಏನು ಹೇಳೋದು ಇದಕ್ಕೆ? ಇದೆಲ್ಲ ನಾನು ನೀ ಕೇಳಿದೆಯಲ್ಲ ನಾಲೆಡ್ಜ್ ಹೇಗೆ ಸಿಕ್ತು, ಇದನ್ನೆಲ್ಲ ನೋಡಿಯೇ ಸಿಕ್ತು. ಇದು ಯಾವ ಸ್ಕೂಲ್ ಪಾಠದಲ್ಲೆಲ್ಲ. ಸರ್ಕಸ್ ನೋಡಲಿ, ಪ್ರಾಣಿ ನೋಡಲಿ, ಎಲ್ಲ ಸರಿ, ಇಂಥದ್ದೆಲ್ಲ ಗೊತ್ತಿದೆ ಅದು ಹುಚ್ಚು ಅಂತ, ಮತ್ತೆ ಯಾಕೆ ಮಾಡಬೇಕು? ಈ ಕಡೆ ಹೇಳು ದಾರಿ ಬದಿ ತಿಂಡಿ ತಿಂದರೆ ನಿನ್ನ ಹೆಲ್ತ್ ಹಾಳಾಗುತ್ತೆ ಅಂತ. ಅಪ್ಪ ಅಲ್ಲೆಲ್ಲ ಹೋಗಿ ಚಿಕನ್ ಕಬಾಬ್ ಹೊಡಿತಿರ್ತಾನೆ, ಅಮ್ಮ ಮಸಾಲೆ ಪುರಿ ಹೊಡಿತಿರ್ತಾಳೆ, ಅದು ರೋಡ್ ಬದಿ.
ಏನು ಮನೇಲಿ ಇದೆ ಸರಿ ಅಡುಗೆ ಮಾಡೋಕ್ಕೆ ಕೂಡ ಲೇಜಿನೆಸ್ ಅಂತ ಇಟ್ಕೊಳ್ಳೋ, ಇದೇ ದುಡ್ಡು ಆಸ್ಪತ್ರೆ ಕೊಡ್ತೀರಲ್ಲ, ಇವತ್ತು ಅರವತ್ತು ಸಾವಿರ ಅರಿಣಿ ಆಯಿತು, ಅಲ್ಲಿ ಸಿಸ್ಟ್ ಆಯಿತು, ಮಣ್ಣಾಯಿತು ಅಂತೇಳಿ, ಆ ದುಡ್ಡಲ್ಲೇ ಒಬ್ಬ ಒಳ್ಳೆ ಅಡುಗೆಯವರನ್ನೇ ಇಟ್ಕೊಂಡೆ ಮುಗೀತಲ್ಲ, ಬೆಸ್ಟ್ ಸೊಲ್ಯೂಷನ್.
Yeah.
ಮನೇಲಿ ಬೇಕಾದಾಗ ಅಡುಗೆ ಮಾಡಿಕೊಡ್ತಾನೆ ಅಲ್ವಾ?
Yeah.
ನಮ್ಮಲ್ಲಿ ಏನು ಏನು ಹೇಳ್ತೀನಲ್ಲ, ಈಗ ಒಂಥರ ನಾವೆಲ್ಲ ಏನಾಗಿದೆ ಒಂಥರ ಮಿಕ್ಸ್ಚರ್ ಆಫ್ ನಾಲೆಜ್. ವಿಷ್ಣು ಸಹಸ್ರನಾಮ ಹೇಳಿದರೆ ಒಳ್ಳೇದಾಗುತ್ತೆ, ಇವು ಮಾಡಬಾರ್ದು ಮಾಡಿ ವಿಷ್ಣು ಸಹಸ್ರನಾಮ ಹೇಳಿದರೆ ಹೇಗೆ ಒಳ್ಳೇದಾಗ್ತದೆ? ವ್ಯಾಸರಿಗೆ ಒಳ್ಳೇದಾಯಿತು, ಪರಾಶರರಿಗೆ ಒಳ್ಳೇದಾಯಿತು, ಅವರೆಲ್ಲ ಬದುಕುವಾಗ ಬದುಕಿ ಆ ಮಂತ್ರ ಜಪ ಮಾಡಿದರು.
Sir.
ಸಂಧ್ಯಾ ವಂದನೆ ಮಾಡಿದರೆ ಅವನ ನಾಲೆಡ್ಜ್ ಕಾನ್ಷಿಯಸ್ ಆ್ಯಕ್ಟಿವ್ ಆಗುತ್ತೆ, ಅಲ್ಲೊಂದು ಲಾಜಿಕ್ ಇದೆ.
ಹ್ಞೂ
ಗಾಯತ್ರಿ ಜಪ ಎಂತ ದುಷ್ಟ ಹೇಳಿದರು ಅವನಿಗೆ ಕಾಯತ್ರಿ ಕಾಯತ್ರಿ ಮೂರು ಕಾಯವನ್ನು ಸುಟ್ಟು ವಿಶ್ವಾಮಿತ್ರರು ಗಾಯತ್ರಿ ಜಪವನ್ನು ಪಡ್ಕೊಂಡಿತ್ತು. ಅಷ್ಟು ಸ್ಯಾಕ್ರಿಫೈಸ್ ಇದೆ ಅಲ್ಲಿ.
ಹ್ಞೂ
ಮೂರು ಕಾಯ ಅಂದರೆ ಮೂರು ಶರೀರವನ್ನು ಓಂಕಾರದಲ್ಲಿ ಸುಡ್ತಾನವನು. ಆಮೇಲೆ ಬ್ರಹ್ಮಜ್ಞಾನ ಆದಾಗ ಅವನಿಗೆ ಆ ಮಂತ್ರ ಹೊಳೆಯುದು. ಅದಕ್ಕೆ ವಿಶ್ವಾಮಿತ್ರ ಋಷಿ ಅನುಷ್ಠುಪ್ ಛಂದಃ ಅಂತ ಇದನ್ನು ಕಂಡಿಡಿದವನು ವಿಶ್ವಾಮಿತ್ರ. ಅದರ ಛಂದಸ್ಸು ಯಾವ ಮ್ಯಾನರಲ್ಲಿದೆ ಮಂತ್ರ, ಅದು ಅದು ಅನುಷ್ಠುಪ್ ಅನ್ನೋ ಮ್ಯಾನರಿಸಮ್ ಗ್ರಾಮರ್ ಗ್ರಾಮೆಟಿಕಲಿ ಹಾಗುಂಟದು. ಅದನ್ನು ಹಾಗೆ ಹೇಳಿ will get knowledge. ಗಾಯತ್ರಿಯನ್ನು ನಿರಂತರ ಹೇಳೋದ್ರಿಂದ ಕಾನ್ಷಿಯಸ್ ಆ್ಯಕ್ಟಿವ್ ಆಗುತ್ತೆ, ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆ ಬರಲ್ಲ. ಸೂರ್ಯನ ಎನರ್ಜಿ ಮೂರು ಮೂರು ಸಲ ಶರೀರಕ್ಕೆ ಬರ್ತದೆ. ಮತ್ತು ಸೂರ್ಯನಲ್ಲಿ ಏಳು ಕಿರಣ ಇದೆ, ಈ ಏಳು ಬಣ್ಣ ಹೋಲಿ ಹಬ್ಬ, ಆ ಹೋಲಿನ ಹೆಸರು ಬಂದಿದ್ದು ಅದೇ ಸೂರ್ಯನಿಂದ. ಆ ಏಳಲ್ಲಿ ನಾಲ್ಕು ಭೋಗರೇಖೆ, ಭೋಗ ಕಿರಣಗಳು, ಮೂರು ಮಾತ್ರ ಯೋಗ ಕಿರಣಗಳು.
ಹ್ಞೂ
ಅದು ನಮ್ಮ ಭೂಮಿಗೆ ಬೀಳ್ತಾ ಇದೆ, ಭಾರತಕ್ಕೆ ಮಾತ್ರ ಬೀಳೋದದು. ಅದಕ್ಕೆ ಇದು ಯೋಗ ಭೂಮಿ, ಪಕ್ಕದೆಲ್ಲ ಭೋಗ ಭೂಮಿ, ಅಲ್ಲೆಲ್ಲ ಆ ಕಿರಣಗಳು ಬೀಳ್ತದೆ. ಹಾಗಾಗಿ ಅದು ಆ ಕಿರಣಗಳ ಪ್ರಭಾವ ಅವರಲ್ಲಿ ಭೋಗ ಉತ್ಪತ್ತಿ, ಭೋಗವೇ ಅಲ್ಲಿ ಪ್ರಾಧಾನ್ಯ. ಇದು ಯೋಗ ಕಿರಣ ಬಿದ್ದ ಜಾಗ, ಇಲ್ಲಿ ಯೋಗ ಪ್ರಾಧಾನ್ಯ. ಮೂ ಅದಕ್ಕೆ ಆ ಮೂರೂ ಕಿರಣಗಳಿಗೆ ಮೂರು ಹೊತ್ತು ಸಂಧ್ಯಾ ವಂದನೆ, ಆ ನೀರನ್ನು ತೆಗೆದು ಹೀಗೆ ಹಾಕೋದ್ರಿಂದ ಒಂದಿಷ್ಟು ಎನರ್ಜಿ, ಅದರಲ್ಲೊಂದು ಸೈಂಟಿಫಿಕ್ ಲಾಜಿಕ್ ಇದೆ, ಕಾಸ್ಮಿಕ್ ಲಾಜಿಕ್ ಇದೆ.
ಓಹೋ.
ಇಷ್ಟು ಸಂಧ್ಯಾ ವಂದನೆ ಅರ್ಥ. ಅಕ್ಷರತ್ವಾತ್ ವರೇಣ್ಯತ್ವಾತ್ ದೂತತ್ವಾತ್ ಅಂತ ಅದರ ಅರ್ಥ. ಅಕ್ಷರ ಅಂದರೆ ಓಂಕಾರವನ್ನು ತಿಳಿದವನು, ತನ್ನಲ್ಲಿರೋ ಎಲ್ಲ ಅಭಿಮಾನಗಳನ್ನು ತೊಳೆದವನು ದೂತತ್ವ. ವರೇಣ್ಯತ್ವ ಅಂತ ಅದನ್ನು ಧಾರಣೆ ಮಾಡಿದವನು, ಅವನನ್ನು ಅವಧೂತ ಅಂತ. First year degree, second year degree, third year degree, P H D ದಾಟಿದ ಮೇಲೆ ಅವನೇನು ಪ್ರಿನ್ಸಿಪಲ್. ಅದನ್ನು ದಾಟಿದರೆ ಅವನು ಯೂನಿವರ್ಸ್.
ನೈಸ್. ಹ್ಞೂ
ಇವರೆಲ್ಲ ಗುರುಗಳೇ ಅಲ್ಲ. ಯಾವ ನಾಲೆಡ್ಜ್ ದೊಡ್ಡದು? ಯೂನಿವರ್ಸ್.
ದಿಕ್ಕನ್ನೇ ವಸ್ತ್ರ ಮಾಡಿಕೊಂಡ ದಿಗಂಬರ, ಕಾವಿ ಉಟ್ಟ ಪೀಠಾಧಿಪತಿ. ಒಂದು ಪೀಠಕ್ಕೆ ಸಂಬಂಧ ಉಂಟು, ಪೀಠದ ಜವಾಬ್ದಾರಿ ಇದೆ, ಒಂದು ಸಮುದಾಯದ ಪೀಠಾಧಿಪತಿ, ಅದೊಂದು ಲಿಮಿಟೆಡ್, ಒಳ್ಳೆ ಕೆಲಸವೇ ಇಲ್ಲ ಅಂತಲ್ಲ. ಅದರ ನೆಕ್ಸ್ಟ್ ಸ್ವಲ್ಪ ಚಿಂತನೆ ತಪಸ್ಸೆಲ್ಲ ಮಾಡಿದರೆ ಅವ ಸಿದ್ಧಿಪುರುಷ. ಅದರಿಂದ ಚೂರು ಮುಂದೆ ಹೋದ ಅವ ಪರಮಹಂಸ. ಅದನ್ನು ಎಲ್ಲವನ್ನೂ ಪರಿತ್ಯಾಗ ಮಾಡ್ದ. ನ ಕರ್ಮಣ ನ ಪ್ರಜಯ ನ ಧನೇನ ತ್ಯಾಗೇನ ನೈಕೆ ಅಮೃತತ್ವ ಮಾನಶುಹು ವಿರಜಾಮಂತ್ರ. ಈ ಕರ್ಮವನ್ನು ಜ್ಞಾನವನ್ನು ಎಲ್ಲ ತನಗೆ ಸಿಕ್ಕ ಏಷಣತ್ರಯಗಳು, ವಿತ್ತೇಷಣ ಲೋಕೇಷಣ ಪುತ್ರೇಷಣ, ಲೋಕದ ಹೆಸರು ಕೀರ್ತಿ, ವಿತ್ತೇಷಣ ದುಡ್ಡು, ಮತ್ತು ಪುತ್ರೇಷಣ ವ್ಯಾಮೋಹ, ಪ್ರಾಪಂಚಿಕ ಮಕ್ಕಳ ವ್ಯಾಮೋಹ, ಇದನ್ನೆಲ್ಲ ಪರಿತ್ಯಾಗ ಮಾಡಿದವನು. ಐಡೆಂಟಿಟಿ, ಲಸ್ಟ್ ಆ್ಯಂಡ್ ಮನಿ ಒಳಗಿಂದ ಪರಿತ್ಯಾಗ ಮಾಡೋದು. ನಾಳೆ ನೀವು ಕೇಳ್ಬೋದು, guruji ನೀವು ಕಾರಲ್ಲಿ ಓಡಾಡ್ತೀರಲ್ಲ, ಅದಕ್ಕೊಂದು ಬರ್ತದೆ ಕಮೆಂಟ್ ಅಲ್ವಾ?
ಹ್ಞೂ
ನಂಗೆ ದಿನ ಎಂಟು ಪ್ರೋಗ್ರಾಮ್ ಇರುತ್ತೆ, ವಾಕ್ ಮಾಡ್ಕೊಂಡು ಹೋದರೆ ಪ್ರೋಗ್ರಾಮ್ ಅವ್ನು ನೇಣಾಕೊಳ್ಬೇಕಷ್ಟೆ. ಮೊನ್ನೆ ಒಬ್ಬ ಕೇಳಿದ್ದ ಅದು, ಹಾಂ ಯಾರೋ ದಿನಕ್ಕೆ ದೊಡ್ಡ ಗಾಡಿ ಅಂತ, ಅದು ನನ್ನ ಟ್ರಸ್ಟ್ ಅವ್ರು ತಂದಿಟ್ಟಿದ್ದು, ಅವರನ್ನು ಹೋಗಿ ಕೇಳು, ಸೇಫ್ಟಿ ಪರ್ಪಸ್ ಇಟ್ಟಿರ್ಬೋದು
ಹ್ಞೂ ಹ್ಞೂ
ಅಲ್ವಾ? ಇವೆಲ್ಲ ಬರ್ತದಲ್ಲ, ಇವೆಲ್ಲ ಕ್ವಶನ್ ಅಲ್ವಾ? ದೊಡ್ಡ ಜವಾಬ್ದಾರಿ ಇರುತ್ತೆ, ಸೇಫ್ಟಿ ಬೇಕಲ್ಲ. ಸೇಫ್ಟಿ ಭಗವಂತ ಮಾಡ್ತಾನೆ, ಅದೇ ಸರಿ ಭಗವಂತ ಮಾಡ್ತಾನೆ, ನೀನು ಯಾಕೆ ಊಟ ಮಾಡ್ತಿ, ಮಾಡಬೇಡ ನಾಳೆಯಿಂದ. ಬುದ್ಧಿಜೀವಿಗಳ ಪ್ರಶ್ನೆ. ನೀನು ಹೇಳಿದಾಗೆ ಸೂರ್ಯ ಇರ್ತಾನೆ, ನಂಗೆ ಗೊತ್ತಿಲ್ಲ, ನಿಂಗೆ ಬೆಳಗ್ಗೆ ಅನ್ಸುತ್ತೆ ಈ ಸೂರ್ಯ ಎಷ್ಟು ಛಾಯಾಗಿದ್ದಾನೆ, ಇದೇ ಥರ ರೆಡ್ ಕಲರ್ ಸಂಜೆ ತನಕ ಇರಲಿ, ಇರ್ತಾನೆ ಅವನು, ನಂಗೆ ಗೊತ್ತಿಲ್ಲ, ಇರ್ತಾನೆ.
ಗೊತ್ತಿಲ್ಲ.
ಈ ತಂಗಾಳಿ ನಿತ್ಯವೂ ಬೀಸ್ತಾ ಇರಲಿ, ಆಯಿತು, ಮಟ ಮಟ ಮಧ್ಯಾಹ್ನ ಎಮ್ ಜಿ ರೋಡಿಗೆ ಮಧ್ಯೆ ಬಿಸಿಲಲ್ಲಿ ಹೋಗಿ ನಿಂತ್ಕೊ, ಫೀಲ್ ಆಗುತ್ತಾ? ಸಂಜೆ ಫೀಲ್ ಆಗುತ್ತಲ್ಲ ಎಮ್ ಜಿ ರೋಡಿಗೆ, ಯು ಯೋ ಯೋ ಬಾಯ್ಸಿಗೆ ಫೀಲ್ ಆಗ್ತದಂತ ಮಗ ಎಮ್ ಜಿ ರೋಡ್ ಉರಿ ಬಿಸಿಲು, ತಗೊಳ್ಳಿ ಸೆಲ್ಫಿ ಅನ್ನೋದವ. ನೋಡು, ಸೃಷ್ಟಿಯಲ್ಲಿ ಅದರದ್ದೇ ವಿಧಾನ ಇದೆ.
ಹ್ಞೂ
ಚಿನ್ನ ಹಾಕಿದವನು ಸಂಸಾರಿ, ಚಿನ್ನ ಬಿಟ್ಟವನು ಸನ್ಯಾಸಿ, ಇದು ಮೂರ್ಖತನ. ಅದು ನಾಲೆಡ್ಜಿಗೆ ಸಂಬಂಧಪಟ್ಟಿದ್ದು ಅಲ್ವಾ? ಶಿಲ್ಪಾ ಶೆಟ್ಟಿ ಡ್ರೆಸ್ ನೋಡಿ ಏನೇನೋ ಹೇಳ್ಬೋದು, ಅವಳಿಗಿರೋ ಭಕ್ತಿ ಯಾರಿಗಾರು ಉಂಟ?
ಕರೆಕ್ಟ್.
ಅವಳು ದಿನ ಮಾಡೋ ಯೋಗ ಯಾರು ಮಾಡ್ತಾರೆ ನೋಡು, ಅವಳ ಹೆಲ್ತ್ ಇಂಪ್ಯಾಕ್ಟು, ಅವಳ ಹೆಲ್ತ್ ಚೆನ್ನಾಗಿದೆ, ಮನೆ ಚೆನ್ನಾಗಿದೆ ಅಲ್ವಾ?
ಹ್ಞೂ
ಕಂಗನನಿಗೆ ಭಕ್ತಿ ಇಲ್ವಾ? ಅವಳು ಮೂವಿ ನೋಡಿದವ್ರು ಹೇಳೋದು ಇದು ಯಾವ ಹುಡುಗಿ ಅಪ್ಪ ಅಂತ ಹೇಳ್ಬೋದು, ಫ್ಯಾಷನ್ ಮೂವಿ ನೋಡಿದವರು.
ಕರೆಕ್ಟ್.
ಅದೇ ಕಂಗನ ಮನೆ ದೇವಸ್ಥಾನ, ಕಾಪು ದೇವಸ್ಥಾನದಲ್ಲಿ ಸೀರೆ ಉಟ್ಟು ಮಾರಿಕಾಂಬನ, ಆವಾಗ ಏನು ಹೇಳ್ತೀರಿ?
ಹ್ಞೂ
ಈ ವೇಷ ಭೂಷಣ ನೋಡಿ ಡಿಸೈಡ್ ಮಾಡೋ ಹುಚ್ಚಾಟ ಮೊದಲು ನಿಲ್ಲ. ಸನ್ಯಾಸ is not the dress sense, it is related to conscious. ನಮಗೆ ಈ ಕಾನ್ಷಿಯಸ್ ಅನ್ನೋ ಶಬ್ದವೇ ಗೊತ್ತಿಲ್ಲದಾಗ ಇನ್ನೇನು ಮಾಡೋದು? ಅವಾಗ ಆ ಬಟ್ಟೆಯನ್ನು ನೋಡ್ತೀರಿ.
ಮೊದಲು ಸ್ಕೂಲು ಕಾಲೇಜಲ್ಲಿ ಇತ್ತು, ಗುರುಕುಲ ಅಂತಿತ್ತು. ಅಲ್ಲಿ ಎಂತ ಮಾಡ್ತಿದ್ದಿದ್ದು? ಕಟ್ಟಿಗೆ ಕಡಿಬೇಕಿತ್ತು, ಇವನೇ ಹೋಗಿ ಕಡಿಬೇಕು. ಇವ ರಾಜನ ಮಗ ಆದರೂ ಕಡಿಬೇಕು, ಅವ ಕೆಲಸದವ್ರ ಮಗ ಆದರೂ ಕಡಿಬೇಕು. ಒಟ್ಟಿಗೆ ಕೂತು ನೆಲದ ಮೇಲೆ ಊಟ ಮಾಡಬೇಕಿತ್ತು. ಪೈಲ್ಸ್ ಬರ್ತಿರ್ಲಿಲ್ಲ, ಯಾಕೆ ಆಸನ ಅಲ್ಲೇ ಕಲ್ತಿದ್ರು, ಪದ್ಮಾಸನ. ದಿನ ಮಸಲ್ ವರ್ಕ್ ಆಗ್ತಿತ್ತು, ನೀರು ತೆಗಿಬೇಕಿತ್ತು, ಕೊಲೆಸ್ಟ್ರಾಲ್ ಬರ್ತಿರ್ಲಿಲ್ಲ. ಪ್ರಕೃತಿ ಜೊತೆಗೆ ಒಂದಾಗಿ ಬದುಕಬೇಕಿತ್ತು, ಕಾಯಿಲೆ ಬರ್ತಿರ್ಲಿಲ್ಲ, ಸೋರಿಯೋಸಿಸ್ ಬರ್ತಿರ್ಲಿಲ್ಲ. ಮಣ್ಣಿನ ಜೊತೆಗೆ ಇರಬೇಕಿತ್ತು, ಮಣ್ಣಲ್ಲಿ ಬರಿಬೇಕಿತ್ತು, ಸ್ಟ್ರೆಂತ್ ಕ್ರಿಯೇಟ್ ಆಗ್ತಿತ್ತು ಬೆರಳಲ್ಲಿ.